ಹೊಸಕೋಟೆ ನಗರದ ತಾಲೂಕು ಕಚೇರಿ ಆವರಣದಲ್ಲಿ ರಾಷ್ಟ್ರೀಯ ಮತದಾರರ ದಿನದ ಪ್ರಯುಕ್ತವಾಗಿ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ತಾಲೂಕು ಆಡಳಿತ ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು. ನಗರದ ತಾಲೂಕು ಕಚೇರಿಯಿಂದ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನವರೆಗೆ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿ, ಹೊಸಕೋಟೆ ಜೆಎಂಎಫ್ಸಿ ನ್ಯಾಯಾಲಯದ ಹಿರಿಯ ಸಿವಿಲ್ ನ್ಯಾಯಾಧೀಶ ಅರುಣ್ ಕುಮಾರ್, ತಹಸೀಲ್ದಾರ್ ಸೋಮಶೇಖರ್, ಹೊಸಕೋಟೆ ಜೆಎಂಎಫ್ಸಿ ನ್ಯಾಯಾಲಯದ ಪ್ರಧಾನ ಸಿವಿಲ್ ನ್ಯಾಯಾಧೀಶ ಸತೀಶ್ ಕುಮಾರ್, ಹೆಚ್ಚುವರಿ ನ್ಯಾಯಾಧೀಶೆ ಚೈತ್ರಾ ವಿ ಕುಲಕರ್ಣಿ ಸೇರಿದಂತೆ ಹಲವಾರು ಗಣ್ಯರು ಜಾಗೃತಿ ಜಾಥಾ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ಹೊಸಕೋಟೆ ತಾಲೂಕು ಆಡಳಿತ, ವಕೀಲರ ಸಂಘ, ಕಾನೂನು ಸೇವೆಗಳ ಪ್ರಾಧಿಕಾರ ಹಾಗೂ ಸ್ವೀಪ್ ಸಮಿತಿ ವತಿಯಿಂದ ಆಯೋಜನೆ ಮಾಡಲಾಗಿದ್ದ ಈ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆ ನೀಡುವುದರ ಮೂಲಕ ಕಾಲ್ನಡಿಗೆಯಲ್ಲಿ ಜಾಗೃತಿ ಜಾಥಾವನ್ನು ನಡೆಸಲಾಯಿತು. ಇನ್ನು ಈ ಒಂದು ಸಂದರ್ಭದಲ್ಲಿ ಹೊಸಕೋಟೆ ಜೆಎಂಎಫ್ಸಿ ನ್ಯಾಯಾಲಯದ ಸಹಾಯಕ ಸರ್ಕಾರಿ ಅಭಿಯೋಜಕಿ ನಿರ್ಮಲಾ ಕುಮಾರಿ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ಸಿ ಎನ್ ನಾರಾಯಣಸ್ವಾಮಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಪದ್ಮನಾಭ್, ಸಿಡಿಪಿಒ ಶಿವಮ್ಮ, ವಕೀಲರ ಸಂಘದ ಅಧ್ಯಕ್ಷ ವೆಂಕಟಸ್ವಾಮಿ, ಉಪಾಧ್ಯಕ್ಷ ನಾಗರಾಜ್, ಕಾರ್ಯದರ್ಶಿ ನವೀನ್ ಸೇರಿದಂತೆ ಹಲವಾರು ಗಣ್ಯರು ಹಾಜರಿದ್ದು ಈ ಒಂದು ಕಾಲ್ನಡಿಗೆಯ ಜಾಗೃತಿ ಜಾಥಾದಲ್ಲಿ ಭಾಗವಹಿಸಿದರು. ಬಳಿಕ ಹೊಸಕೋಟೆ ನಗರದ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನಲ್ಲಿ ನಡೆದ ವೇದಿಕೆ ಕಾರ್ಯಕ್ರಮವನ್ನು ಹೊಸಕೋಟೆ ಜೆಎಂಎಫ್ಸಿ ನ್ಯಾಯಾಲಯದ ಹಿರಿಯ ಸಿವಿಲ್ ನ್ಯಾಯಾಧೀಶ ಅರುಣ್ ಕುಮಾರ್ ಜೀರವರು ಉದ್ಘಾಟನೆ ಮಾಡುವುದರ ಮೂಲಕ, ಭಾರತದ ಸಂವಿಧಾನ ನಮಗೆಲ್ಲರಿಗೂ ಮತದಾನ ಎಂಬ ಅತ್ಯಮೂಲ್ಯವಾದ ಹಕ್ಕನ್ನು ನೀಡಿದ್ದು, ಚುನಾವಣೆ ಸಂದರ್ಭಗಳಲ್ಲಿ ನಮ್ಮ ಹಕ್ಕನ್ನು ಚಲಾಯಿಸುವ ಮೂಲಕ ದೇಶದ ಅಭಿವೃದ್ಧಿಗೆ ಅರ್ಹ ಪ್ರತಿನಿಧಿಯನ್ನು ಆರಿಸಬೇಕು. ಯಾವುದೇ ರೀತಿಯ ಆಸೆ ಆಮಿಷಗಳಿಗೆ ಬಲಿಯಾಗದೆ ನಮ್ಮ ಹಕ್ಕನ್ನು ಪಾರದರ್ಶಕವಾಗಿ ಚಲಾವಣೆ ಮಾಡಬೇಕು ಎಂದು ವಿದ್ಯಾರ್ಥಿಗಳಿಗೆ ಕಿವಿ ಮಾತನ್ನ ಹೇಳಿದರು.
ಈ ವರ್ಷ ನಾವು ಈ ವರ್ಷ ಭಾರತದ ಸ್ವತಂತ್ರದ ಎಪ್ಪತ್ತೈದನೇ ಅಮೃತ ಮಹೋತ್ಸವವನ್ನು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಎಪ್ಪತ್ತೈದನೇ ಈ ಒಂದು ಏನು ಚುನಾವಣಾ ಆಯೋಗ ಜಾರಿಗೆ ಬಂದು ಸಹ ಎಪ್ಪತ್ತೈದು ವರ್ಷ ಆಯಿತು ಇಲ್ಲಿಗೆ ಇವತ್ತಿಗೆ. ಈ ಒಂದು ಚುನಾವಣೆಯ ಮುಖ್ಯ ಧ್ಯೇಯವಾಕ್ಯ ನನ್ನ ಮತ ನನ್ನ ಭವಿಷ್ಯ, ಒಂದು ಮತದ ಶಕ್ತಿ ಅಂತ. ನನ್ನ ಮತ ನನ್ನ ಭ- ನನ್ನ ಭವಿಷ್ಯ ಅಂತ ಅಂದ್ರೆ ಏನು ಅಂತ ಹೇಳಿ ನಾವು ಅವಲೋಕನವನ್ನು ಮಾಡಿದ್ರೆ ನಾವು ನಮ್ಮ ಸಂವಿಧಾನಕ್ಕೆ ಹೋಗ್ಬೇಕಾಗುತ್ತೆ. ಸಂವಿಧಾನ ಜಾರಿಗೆ ಬಂದು ಸಾವಿರದ ಒಂಬೈನೂರ ಐವತ್ತರಲ್ಲಿ ಜಾರಿಗೆ ಬಂದ್ರು ಅದರಲ್ಲಿ ಮೊದಲನೇದೇ ನಾವು ಪೀಠಿಕೆಯನ್ನು ನಾವು ನೋಡಿದ್ರೆ, ಪ್ರಿಯಾಂಬಲನ್ನು ಓದಿದ್ರೆ, ನಾವು ನಮಗಾಗಿ, ನಮಗೋಸ್ಕರ, ನಮ್ಮಿಂದಲೇ ಅಂತೇಳಿ ನಾವು ನೋಡೋದು. We the people of India ಅಂತೇಳಿ. ನಾವು ನಾವು ಭಾರತೀಯರು, ನಮ್ಮ ಭಾರತದ ಅಂದ್ರೆ ಏನು? ಇಡೀ ಭಾರತನೇ ನಮ್ಮಿಂದಲೇ ಇದೆ, ನಮ್ಮಿಂದಲೇ ನಮಗೋಸ್ಕರವಾಗಿ ಇರುವಂತ ದೇಶ ಇದು. ನಮ್ಮಿಂದಲೇ ಇಡೀ ದೇಶನೂ ನಮ್ಮಿಂದಲೇ ಇರೋದು ಅಂತ. ಅಂದ್ರೆ ಏನು? ನಾವೇ ನಾವೇ ಒಬ್ಬ ರಾಜಕೀಯ ವ್ಯಕ್ತಿಗಳನ್ನ ಆರಿಸಿ ಎಲ್ಲ ಹಂತದಲ್ಲೂ ನಾವು ಕೊಡ್ತೇವೆ. ಒಂದು ವಿಧಾನ ಪರಿಷತ್ ಮಟ್ಟದಿಂದ ಹಿಡಿದು ದಾನಿಗಳಾಗುವವರೆಗೂ ಸಹ ನಾವು ನಮ್ಮ ಪಾತ್ರ ಬಹಳ ಮುಖ್ಯವಾಗಿದೆ ಅಂತಂದಾಗ ಈ ಒಂದು ಮತದಾನದ ಶಕ್ತಿ ಎಷ್ಟಿದೆ ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕಾಗ್ತದೆ. ಹಾಗೆ ನಿಮ್ಮ ನಿಮ್ಮಲ್ಲಿ ಪ್ರತಿಯೊಬ್ಬರಲ್ಲೂ ನಾವು ನೋಡ್ತೇವೆ. ಈಗ ನಾಳೆ ಇದ್ದು ಇವತ್ತು ನಾವು ಫ್ರೆಂಡ್ಸ್ ಆಗಿದ್ದವರು ಮರುದಿನ ಬೇರೆ ಬೇರೆ ಪಕ್ಷಗಳಿಗೆ ಹೋಗ್ಕೊಂಡು ಅವರು ದ್ವೇಷವನ್ನು ಸಾಧಿಸ್ಕೊಂಡು ಯಾವ ಮಟ್ಟಕ್ಕೆ ಹೋಗ್ತದೆ ಅಂತ ನಾವು ನೋಡ್ತೇವೆ. ಅದು ಅಂತ ಒಂದು ಕೊಲೆ ಆಗುವಂಥದ್ದಾಗಿರ್ಬೋದು, ಅಥವಾ ಯಾರೋ ಒಬ್ಬ ವ್ಯಕ್ತಿಯಿಂದ ಅವರೇ ಬೆಂಕಿ ಹಚ್ಕೊಂಡು ಪ್ರಾಣತ್ಯಾಗವನ್ನು ಮಾಡುವಂಥ ಕೆಲಸಗಳಿಗೂ ಹೋಗ್ತಾ ಇದ್ದಾರೆ. ಈ ರೀತಿಯಾದಂಥ ವ್ಯವಸ್ಥೆಗೆ ಹೋಗಬಾರ್ದು. ನಾವು ಮಾಡ್ತಾ ಇರೋದು ಮತದಾನವನ್ನು ಒಬ್ಬ ಶ್ರೇಷ್ಠ ವ್ಯಕ್ತಿಗೆ ಕೊಡೋದ್ರಿಂದ ದೇಶದ ಅಭಿವೃದ್ಧಿಯನ್ನು ಆ ವ್ಯಕ್ತಿ ಮಾಡ್ತಾ ಇದ್ದಾನೋ ಇಲ್ವೋ ಅನ್ನೋದ್ರ ಬಗ್ಗೆ ನಾವು ನೋಡಬೇಕಾಗ್ತದೆ. ಆ ಥರ ಅವನ ಪರಿಶೀಲನೆಗೆ ಒಳಪಡಿಸ್ಕೊಂಡೇ ನಾವು ನೋಡಬೇಕಾಗ್ತದೆ. ಅದಕ್ಕೆ ನಾನು ಎಲ್ಲ ಕಡೆ ಹೇಳುವಂಥದ್ದು, ನಮ್ಮ ವಿಜಿಲೆನ್ಸ್ ಇರಬೇಕು ಅವರಿಗೆ. ನಾವು ಆ ವ್ಯಕ್ತಿ ಏನೆಲ್ಲ ಒಂದು ಕೆಲಸಗಳನ್ನು ಮಾಡೋದಕ್ಕೆ ಸಾಧ್ಯ ಇದೆ ಅಥವಾ ಯಾಕೆ ಮಾಡ್ತಾ ಇಲ್ಲ ಅಂತೇಳಿ ನಾವು ನಮ್ಮ ಮತವನ್ನು ಏನಾದರೂ ಮಾರ್ಕೊಂಡ್ರೆ ಆ ವ್ಯಕ್ತಿಯ ಮೇಲೆ ನಮ್ಮ ಹಿಡಿತ ಇರೋದೇ ಇಲ್ಲ. ನೀವು ನಾವು ದುಡ್ಡು ತಿಂದು ಅಥವಾ ಒಂದು ಕುಕ್ಕರು, ಒಂದು ಟಿ ವಿನೋ, ಒಂದು ಸೀರೆಗೋ ಅಥವಾ ಒಂದು ಐನೂರು ರೂಪಾಯಿಗೋ ದುಡ್ಡಿಗೋ ನಾವು ನಮ್ಮ ಮತನ ಮಾರ್ಕೊಂಡಾಗ ಆ ವ್ಯಕ್ತಿ ಹತ್ರ ಹೋಗ್ಬಿಟ್ಟು ನಾನು ಕೆಲಸ ಮಾಡಿಕೊಡು ಅಥವಾ ನಮ್ಮ ಗ್ರಾಮಕ್ಕೆ ಕೆಲಸ ಮಾಡಿಕೊಡು ಅಂತ ಕೇಳುವಂಥ ಹಕ್ಕೇ ಇರೋದೇ ಇಲ್ಲ. ಯಾಕೆಂದರೆ ಅವನು ನಮ್ಮ ನಾವು ಅವನಿಂದ ಪ್ರತಿಫಲವನ್ನು ಪಡೆದಿರ್ತೀವಿ. ಆ ರೀತಿ ಆಗಬಾರ್ದು. ನಾವು ದಾನವನ್ನು ಮಾಡಿದ್ದೀವಿ ಅಂತಂದಾಗ ಆ ವ್ಯಕ್ತಿ ಕೆಲಸ ಅದು ಅವನ ಕರ್ತವ್ಯದಿಂದ ನಮ್ಮ ಕೇಳಿದಂತಹ ಒಂದು ಗ್ರಾಮದ ಅಥವಾ ನಗರದ ಅಥವಾ ಜಿಲ್ಲೆಯ ಒಂದು ಅಭಿವೃದ್ಧಿಗೆ ಆ ವ್ಯಕ್ತಿ ಕೆಲಸವನ್ನು ಮಾಡಿಕೊಳ್ಳಲೇಬೇಕಾಗ್ತದೆ. ಈ ಒಂದು ಮತದಾನದ ಶಕ್ತಿ ಎಷ್ಟಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಬೇಕಂತಂದ್ರೆ ನಾವು ಹೇಳಿದ್ವಿ, ಇಲ್ಲೇ ಇದೆ ಒಂದು ನನ್ನ ಒಂದು ಮತದ ಶಕ್ತಿ ಅಂತ ಹೇಳಿ. ಒಂದು ಮತದ ಶಕ್ತಿ ಅಂತಂದಾಗ ಎಷ್ಟು ಆ ಒಂದು ವರ್ಡ್ಗೆನೆ ಎಷ್ಟು ಶಕ್ತಿ ಇದೆ ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡಿದರೆ ಗೊತ್ತಾಗ್ತದೆ. ಆದ್ರಿಂದ ವಿದ್ಯಾರ್ಥಿಗಳೇ, ನೀವು ಈ ಮತದಾನದ ಬಗ್ಗೆ ಜಾಗೃತಿಯನ್ನು ಮೂಡಿಸ್ಕೊಂಡು ನಾನು ಮತವನ್ನು ಚಲಾಯಿಸ್ತೇನೆ, ಎಲ್ಲೂ ಹೋಗೋದೇ ಇಲ್ಲ, ಅವತ್ತು ಯಾವುದೇ ಒಂದು ವೀಕೆಂಡ್ ಆಗಿರ್ಬೋದು ಇನ್ನೊಂದಕ್ಕೆ ಆಗಲಿ ಹೋಗೋದಿಲ್ಲ ಅಂತೇಳಿ, ಹಾಗೆ ಆ ಮತದಾನದ ಬಗ್ಗೆ ಆಲಸ್ಯವನ್ನು ತೋರಿಸ್ದಲೆ ಇವತ್ತು ನಾನು ಒಂದು ಮತದಾನ ಮಾಡಲಿಲ್ಲ ಅಂತಂದ್ರೆ ಏನಾಗುತ್ತೆ ಅನ್ನೋ ಒಂದು ಒಂದು ಆಲೋಚನೆಯ ಒಂದು ಏನು ಆ ನಿರ್ಲಕ್ಷ್ಯತೆಯನ್ನು ತೋರಿಸ್ದಲೆ ನೀವು ನಿಮ್ಮ ಮತವನ್ನು ಚಲಾಯಿಸಿದಾಗ ಮಾತ್ರನೇ ಒಂದು ದೇಶದ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ.
ಇನ್ನು ಇದೇ ಸಂದರ್ಭದಲ್ಲಿ ತಹಸೀಲ್ದಾರ್ ಸೋಮಶೇಖರ್ ಅವರು ವಿದ್ಯಾರ್ಥಿಗಳಿಗೆ ಕಡ್ಡಾಯ ಮತದಾನದ ಬಗ್ಗೆ ಪ್ರತಿಜ್ಞಾವಿಧಿಯನ್ನು ಬೋಧಿಸುವ ಕಾರ್ಯವನ್ನು ಮಾಡಿದರು.
ದೃಢ ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚ- ಚಲಾಯಿಸುತ್ತೇನೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ.